Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. May fifth five five portal ಇರೋದ್ರಿಂದ ಸಂಜೆ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆ ಫೈವ್ ಫೈವ್ ಪೋರ್ಟಲ್ ಮೆಡಿಟೇಷನ್ ಇದೆ. ಇಂಟ್ರೆಸ್ಟ್ ಇರೋವಂಥವ್ರು ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಜಾಯಿನ್ ಆಗಬಹುದು. ಹಾಗೆಯೇ ಹತ್ತನೇ ತಾರೀಕು May May tenth Reiki first level class ಇದೆ. ಇಂಟ್ರೆಸ್ಟ್ ಇರೋವಂಥವ್ರು ಜಾಯಿನ್ ಆಗಬಹುದು. ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ಜಾಯಿನ್ ಆಗಿ. ಹಾಗೆಯೇ ಹನ್ನೆರಡನೇ ತಾರೀಕಿಂದ five days twelve thirteen fourteen fifteen sixteen angelic class, angelic therapy, okay, know your angel ಅನ್ನುವಂಥ ಕ್ಲಾಸ್ ಫೈವ್ ಡೇಸ್ ಇರುತ್ತೆ. Don't miss this chance. Last day ನಾನು ಏಂಜಲ್ ಕಾರ್ಡ್ಸ್ನ ರೀಡ್ ಮಾಡೋದ್ರ ಬಗ್ಗೆನೂ ಟೀಚ್ ಮಾಡ್ತೀನಿ. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಈ ಒಂದು ಟಾಪಿಕಲ್ಲಿ ನೀವು ಏಂಜಲಿಕ್ ಕ್ಲಾಸ್ನ ಸಹ ಜಾಯಿನ್ ಆಗಬಹುದು. ಸೊ ಇದು ನನ್ನ ವಾಟ್ಸಪ್ ನಂಬರ್, ಮೆಸೇಜ್ ಮಾಡಿ ನಿಮ್ಮ ಸೀಟ್ಸ್ನ ಬುಕ್ ಮಾಡ್ಕೊಳ್ಳಿ. ಲಿಮಿಟೆಡ್ ಸೀಟ್ಸ್ ಇರುತ್ತೆ. ಇವತ್ತಿನ ಟಾಪಿಕ್ ಮುಂದಿನ ದಿನಗಳಲ್ಲಿ, ಅಂದರೆ ಈ ಒಂದು ರೀಡಿಂಗ್ ನೀವು ಯಾವಾಗ ಫಸ್ಟ್ ಟೈಮ್ ನೋಡ್ತೀರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಮುಂದಿನ ದಿನಗಳಲ್ಲಿ ನೀವು ಅಂದ್ಕೊಂಡಿರೋದನ್ನು ಬಿಟ್ಟು what your expect, what your attracting, ಅಂದರೆ ನೀವು ಗೆಸ್ ಮಾಡಿರೋದಿಲ್ಲ ಮತ್ತು ನೀವು ಪ್ರೇಯರ್ಸು ಮಾಡಿರೋದಿಲ್ಲ, ಆ ಥರ ಆ ಒಂದು ವಿಷಯ ಯಾವುದನ್ನು ನಿಮ್ಮ ಜೀವನದಲ್ಲಿ ಅಟ್ರ್ಯಾಕ್ಟ್ ಮಾಡ್ತಾ ಇದ್ದೀರಾ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಈ ಒಂದು ರೀಡಿಂಗ್ ನಿಮಗೆ ಅನುಕೂಲ ಆಗಲಿ ಅಂತ ಮೂರು ಕ್ರಿಸ್ಟಲ್ ಟವರ್ಸ್ನ ಇಟ್ಟಿದ್ದೀನಿ, ಹಾಗೆಯೇ ಡೇಟ್ ಆಫ್ ಬರ್ತ್ ಇಟ್ಟಿದ್ದೀನಿ. ಪೈಲ್ ನಂಬರ್ ಒನ್, ಈ ಡೇಟ್ ಆಫ್ ಬರ್ತಲ್ಲಿ ನೀವು ಹುಟ್ಟಿದವರಾಗಿದ್ದರೆ ಗ್ರೀನ್ ಅವೆಂಚುರಿನ್ ಟವರ್ನ ನೀವು ಚೂಸ್ ಮಾಡಿದರೆ ಪೈಲ್ ನಂಬರ್ ಒನ್ ನಿಮ್ಮದು. ಪೈಲ್ ನಂಬರ್ ಟೂ, ಈ ಡೇಟ್ ಆಫ್ ಬರ್ತಲ್ಲಿ ನೀವು ಹುಟ್ಟಿದವರಾಗಿದ್ದು ಸಲನೈಟ್ನ ಚೂಸ್ ಮಾಡಿದರೆ, ಸಲನೈಟ್ ಟವರ್ ಇದು, ಸಲನೈಟ್ ಕ್ರಿಸ್ಟಲ್ನ ಚಾರ್ಜ್ ಮಾಡೋದಕ್ಕಾಗಿ ಯೂಸ್ ಮಾಡುವಂಥದ್ದು. ಸಲನೈಟ್ ಟವರ್ ಚೂಸ್ ಮಾಡಿದರೆ ಪೈಲ್ ನಂಬರ್ ಟೂ ನಿಮ್ಮದು. Pile number three, lapis lazuli, my favourite crystal. Pile number three, ನಿಮ್ಮ ಡೇಟ್ ಆಫ್ ಬರ್ತ್ ಇದಾಗಿದ್ದು ಈ ಒಂದು ಪೆನ್ಸಿಲ್ ಅಥವಾ ಟವರ್ ಇದು lapis lazuli, good for studies. So ಇದನ್ನು ನೀವು ಚೂಸ್ ಮಾಡಿದರೆ ಪೈಲ್ ನಂಬರ್ ತ್ರೀ ನಿಮ್ಮದು. ಮುಂದಿನ ದಿನಗಳಲ್ಲಿ ಯಾವುದನ್ನು ನೀವು ಅಟ್ರಾಕ್ಟ್ ಮಾಡ್ತಾ ಇದ್ದೀರಾ ಅನ್ನೋದ್ರ ಬಗ್ಗೆ ಈ ಒಂದು topic. Let start. Hello, group number one, green aventurine ಪೆನ್ಸಿಲ್ನ choose ಮಾಡಿದ್ರಿ. ನಿಮ್ಮ ಡೇಟ್ ಆಫ್ ಬರ್ತ್ ಈ ರೀತಿ ಇದೆ. ಬರುವಂಥ ದಿನಗಳಲ್ಲಿ What you are attracting? Renewal, perception, conditioning, change, Nine of Cups, Queen of Wands, King of Pentacles, oh my God, the Emperor, Empress. Pile number one, ಮುಂದಿನ ದಿನಗಳಲ್ಲಿ ನೀವು ಏನನ್ನ ಅಟ್ರಾಕ್ಟ್ ಮಾಡ್ತಿದ್ದೀರಾ ಅಂದರೆ ಬಿಗ್ ಚೇಂಜ್ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. Are you ready? ಕೆಲವೊಂದು ಸತಿ ನೀವು ರೆಡಿ ಆಗಿರೋದಿಲ್ಲ. ಅನ್ಎಕ್ಸ್ಪೆಕ್ಟೆಡ್ ಚೇಂಜಸ್ ನಿಮ್ಮ ಜೀವನದಲ್ಲಿ ಫೋರ್ಸ್ಫುಲಿ ಬರುತ್ತೆ. Yin and Yang energy balance ಆಗ್ತಾ ಇದೆ. ಯಾರೋ ಒಬ್ಬರು ನಿಮ್ಮೊಳಗಡೆನೇ ಇದ್ದು ನಿಮಗೆ ಬೇರೆ ಏನಾದರೂ ಮಿಸ್ಲೀಡ್ ಮಾಡ್ತಾ ಇದ್ರು, ಮಿಸ್ಗೈಡ್ ಮಾಡ್ತಾ ಇದ್ರು ಅಂದರೆ ಅವರು ಫೇಸ್ ರಿವೀಲ್ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಅವರು ನಿಮ್ಮಿಂದ ದೂರ ಆಗ್ತಾ ಇರುವಂಥದ್ದಿದೆ. ಸೆವೆನ್ ಚಕ್ರ ಮೆಡಿಟೇಷನ್ ಆಗಿರಬಹುದು, ಹೀಲಿಂಗ್ ಆಗಿರಬಹುದು, ಸಮಥಿಂಗ್ you are attracting. ನಿಮ್ಮ ಜೀವನದಲ್ಲಿ ಹೊಸ ವಿಚಾರಗಳನ್ನು ನೀವು ಅಟ್ರ್ಯಾಕ್ಟ್ ಮಾಡ್ತಿದ್ದೀರಾ. ಮುಂಚಿನ ದಿನಗಳಲ್ಲಿ ನೀವು ಸರ್ಪ್ರೈಸ್ ಆಗ್ತಾ ಇದ್ರಿ, ಇದು ಯಾಕೆ ನನಗೆ ಮೆಸೇಜ್ ಡೌನ್ಲೋಡ್ ಆಗ್ತಿದೆ, ಇದಕ್ಕೆ ನಾನು ರೆಡಿ ಇದ್ದೀನಾ, ನಾನು ಇದನ್ನು ಹೇಗೆ ಕಲಿಯೋದು ಅಥವಾ ಹೇಗೆ ಅಡಾಪ್ಟ್ ಮಾಡ್ಕೊಳ್ಳೋದು, ಈ ರೀತಿಯಾಗಿ ನೀವು ಯೋಚನೆ ಮಾಡ್ತಾ ಇದ್ದವಂಥವ್ರು ನೋಡ್ಬೋದು. ಇಲ್ಲಿ ಗ್ರೀನ್ ಜೇಡ್ನ ನೀವು ಚೂಸ್ ಮಾಡಿದ್ದೀರಾ, ಇದು ಸಹ ಗ್ರೀನ್ ಜೇಡ್ ಆಗಿರುತ್ತೆ. ಸೊ ಈ ಒಂದು ಕ್ರಿಸ್ಟಲ್ ಸಹ ನಿಮಗೆ ಇಲ್ಲಿ ಹಾರ್ಟ್ ಚಕ್ರ ಓಪನ್ ಆಗೋದ್ರ ಬಗ್ಗೆ ಹೇಳ್ತಾ ಇದೆ, ಹಾರ್ಟ್ ಚಕ್ರ ಹೀಲ್ ಆಗೋದ್ರ ಬಗ್ಗೆ ಹೇಳ್ತಾ ಇದೆ. ಮೇ ಬಿ ಸಮ್ ಏಂಜಲ್ಸ್ನ ನೀವು ಅಟ್ರ್ಯಾಕ್ಟ್ ಮಾಡ್ತಾ ಇದ್ದೀರಾ ನಿಮ್ಮ ಜೀವನದಲ್ಲಿ. ನೀವು ನೋಡ್ಬೋದು, ಇಲ್ಲೂ ಸಹ ಅವರು ಗ್ರೀನ್ ಕಲರ್ ಡ್ರೆಸ್ ಹಾಕ್ಕೊಂಡಿರುವಂಥದ್ದು. ಸೊ ಗ್ರೀನ್ ಚಕ್ರ ಆ್ಯಕ್ಟಿವ್ ಆಗುವಂಥದ್ದು, ಹೀಲ್ ಆಗುವಂಥದ್ದು, ಮತ್ತು ನಿಮ್ಮಿಂದ ತುಂಬ ಜನಕ್ಕೆ ಹೆಲ್ಪ್ ಆಗುವಂಥದ್ದು, ಲೈಫ್ ಚೇಂಜ್ ಆಗುವಂಥದ್ದು. ಮೇ ಬಿ ನೀವು ಅವರನ್ನು ಎಲ್ಲಾದರೂ ಒಂದು ಚಾನ್ಸ್ ಕೊಡುವಂಥದ್ದು, ಅಂದರೆ ಅವ್ರನ್ನ ಎಲ್ಲಿಗಾದರೂ ಕರ್ಕೊಂಡು ಹೋಗುವಂಥದ್ದು ಅಥವಾ ಅವರಿಗೆ ಸರ್ಪ್ರೈಸ್ ಗಿಫ್ಟ್ ಕೊಡುವಂಥದ್ದು ಅಥವಾ ಅವರ ಜೀವನದಲ್ಲಿ ನೀನು ಈ ಥರ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ನೀವು ಅಡ್ವೈಸ್ ಮಾಡುವಂಥದ್ದು, ಇದನ್ನು ನೀವು ಮುಂದಿನ ದಿನಗಳಲ್ಲಿ ಮಾಡ್ತಾ ಇದ್ದೀರಾ. ಜೊತೆಗೆ ಅನ್ಎಕ್ಸ್ಪೆಕ್ಟೆಡ್ ಮನಿ, ಇದು ಕಾಯಿನ್. ಓಕೆ, ನಂಗೆ ಗೊತ್ತಿಲ್ಲ ನಿಮ್ಮ ಹತ್ರ ಯಾವ ಕಾಯಿನ್ ಇದೆ. ಝೀಬು ಕಾಯಿನ್ ಇರ್ಬೋದು, ಹನುಮಾನ್ ಕಾಯಿನ್ ಇರ್ಬೋದು, ಮ್ಯಾನಿಫೆಸ್ಟೇಷನ್ ಕಾಯಿನ್ ಇರಬಹುದು ಅಥವಾ ವೆಲ್ತ್ ಬೌಲಲ್ಲಿ ಹಾಕಿರೋ ಕಾಯಿನ್ ಇರಬಹುದು. ಆ ಒಂದು ಕಾಯಿನ್ ನಿಮ್ಮ ಜೀವನದಲ್ಲಿ ನೇಮ್ ಫೇಮ್ನ ತಂದು ಕೊಡ್ತಾ ಇದೆ. ಇಷ್ಟು ದಿನ ನೀವು ಯಾವ ವಿಚಾರದಲ್ಲಿ ತುಂಬ ಹೆದರ್ಕೋತಾ ಇದ್ರಿ, ಆತಂಕ ಪಡ್ತಾ ಇದ್ರಿ, ಅದು ಎಲ್ಲದನ್ನು ರಿಲೀಸ್ ಆಗ್ತಾ ಇದೆ. Let go ಮಾಡ್ತಾ ಇದ್ದೀರಾ. Let go ಮಾಡೋದು ತುಂಬ ಕಷ್ಟ. ಯಾರ್ಯಾರು ನನ್ನ ಆಫ್ಲೈನ್ ಕ್ಲಾಸ್ನ ಅಟೆಂಡ್ ಮಾಡಿದ್ದೀರಾ ಗೊತ್ತು ನಿಮಗೆ. ಅವ್ರ ಕೈಯಲ್ಲೂ ಈ ಥರದ ಒಂದು ವಾಂಡ್ ಇದೆ, ನೀವು ನೋಡಬಹುದು. ನಿಮ್ಮ ಜೀವನದಲ್ಲಿ ಯಾರೋ ಒಬ್ಬರು ಎಂಟರ್ ಆಗ್ತಾ ಇದ್ದಾರೆ ಬರುವಂಥ ದಿನಗಳಲ್ಲಿ. ಇದು ಮೆನ್ ವುಮೆನ್ ಯಾರಾದರೂ ಆಗಿರಬಹುದು. ಅವರಿಂದ ನಿಮ್ಮ ಜೀವನ ಚೇಂಜ್ ಆಗ್ತಾ ಇದೆ ಇನ್ ಅ ಸರ್ಪ್ರೈಸಿಂಗ್ ವೇ. ನೀವು ಅದನ್ನು ಗೆಸ್ ಮಾಡಿಲ್ಲ, ಆ ರೀತಿಯಾಗಿ ಚೇಂಜ್ ಆಗ್ತಾ ಇದೆ. ನೈನ್ ಆಫ್ ಕಪ್ಸ್ ಇಲ್ಲಿ ಏನು ಹೇಳುತ್ತೆ ಅಂದರೆ ಕಂಫರ್ಟ್, ಫೇಮ್, ನೇಮ್. ಈ ನೈನ್ ಅಂದರೆ one two three four five six nine, triple nine ಅಂತಂದರೆ ಒಂದು ಕಂಪ್ಲೀಷನ್. ಜೊತೆಗೆ ನಿಮ್ಮ ಜೀವನದಲ್ಲಿ ಇನ್ನೊಂದು ಹೊಸ ಚಾಪ್ಟರ್ ಶುರು ಆಗ್ತಿದೆ ಅಂತ ಅರ್ಥ. ನಂಬರ್ ನೈನ್ ಬರಬೇಕಂದ್ರೆ ಒನ್ ಟು ನೈನ್ವರೆಗೂ ನೀವು ಅಭ್ಯಾಸ ಮಾಡಿರೋದು, ನೀವು ಕಲ್ತಿರೋದು, ನೀವು ಅನುಭವಿಸಿರೋದು, ನೀವು ಸೇವ್ ಮಾಡಿರೋದು ಎಲ್ಲದನ್ನು ಈ ಮುಂದಿನ ದಿನಗಳಲ್ಲಿ completely your enjoying or your family, you ನೀವೆಲ್ಲ ಸೇರಿ ಎಂಜಾಯ್ ಮಾಡ್ತಿದ್ದೀರಾ ಅನ್ನುವಂಥ ಅರ್ಥ. ಜೊತೆಗೆ ಇಲ್ಲಿ ಸನ್ಫ್ಲವರ್ ಬಂದಿದೆ, ಹಾಗೆಯೇ the empress, king ಇದೆ, ಕ್ವೀನು ಇದೆ, ಎಂಪ್ರೆಸ್ಸು ಇದೆ. ಏನು ಹೇಳೋದು? ಆಮೇಲೆ ಇಲ್ಲೆಲ್ಲ ನೋಡ್ಬೋದು ನೀವು ರೆಡ್ ಡ್ರೆಸ್. ಒಂದು ನಿಮ್ಮ ಮೂಲಾಧಾರ ಚಕ್ರ ಹೀಲಾಗುವಂಥದ್ದು ಇಂಪಾರ್ಟೆಂಟ್ ಇದೆ. ಯೂಸ್ ಕಾರ್ನೀಲಿಯನ್ ಬ್ರಾಸ್ಲೆಟ್ ಅಥವಾ ಕಾರ್ನೀಲಿಯನ್ ಸ್ಪಿಯರ್ಸ್ ಇದೆ ನನ್ನ ಹತ್ರ. I will show you. ಇದು ಕಾರ್ನೇಲಿಯನ್ ಸ್ಪಿಯರ್. ಮತ್ತೆ ಹೇಳ್ತಿದ್ದೀನಿ, ಇದರ ಬಗ್ಗೆ ನಾಲೆಡ್ಜ್ ಕೊಡ್ತಾ ಇದ್ದೀನಿ ನಿಮಗೆ. ಸ್ಪಿಯರ್ ಅಂತಂದರೆ ಇದನ್ನು ನಾವು ಡ್ರೂಸಿ ಅಂತ ಕರಿತೀವಿ, ಅರ್ಥ ಮಾಡ್ಕೊಳ್ಳಿ. ಈ ಥರ ಇರೋದು ಡ್ರೂಸಿ, ಈ ಥರ ಓಪನ್ ಆಗಿರೋದು ಡ್ರೂಸಿ. ಇದನ್ನೆಲ್ಲ ಮಾರ್ಕೆಟಲ್ಲಿ ಎಕ್ಸ್ಟ್ರಾ ದುಡ್ಡು ಕೊಟ್ಟು ತಗೋತೀವಿ. ಈ ಥರ ಬ್ಯಾಂಡಿಂಗ್ ಇರುವಂಥದ್ದು, ಶೇಡಿಂಗ್ ಇರುವಂಥದ್ದು ನೋಡಿ, ಈ ಥರ ಇರುವಂಥದ್ದು.
ಈ ಥರ ತೂತಿರೋ ಇದೆಲ್ಲ ಬ್ಯಾಂಡಿಂಗ್ ಮತ್ತು ಡ್ರೂಸಿ ಅಂತ ಕರಿತೀವಿ. ಇದೆಲ್ಲ ಅಂದರೆ ಫಾರಿನರ್ಸ್ ಎಲ್ಲ ನೋಡಬಹುದು ನೀವು. ಫಾರಿನರ್ಸ್ ಮತ್ತು ನಾವು ಬಿಡ್ ಮಾಡಿ ಚೂಸ್ ಮಾಡುವಂಥದ್ದು. ಈ ಥರದ ಪೀಸ್ ಸಿಗೋದಿಲ್ಲ. ಇದೆಲ್ಲ ಚೂಸಿ. ತುಂಬ ಜನ ಅಂದ್ಕೊಂಡಿರ್ತಾರೆ ತುಂಬ ಪ್ಲೇನಾಗಿ ನೋಡೋಕೆ ನೀಟಾಗಿ ಚೆನ್ನಾಗಿರುತ್ತೆ ಅಂತ. ನೋ, ಕ್ರಿಸ್ಟಲ್ಸ್ ಅಂದರೆ ಭೂಮಿಯೊಳಗಡೆ ಹೇಗಿರುತ್ತೋ ಹಾಗೇ ತೊಗೊಂಡು ಬರುವಂಥದ್ದು. ಸೊ ಡ್ರೂಸಿ ಇರೋದ್ರಿಂದ ತುಂಬ ಚೆನ್ನಾಗಿ ಹೀಲ್ ಆಗತ್ತೆ. ಸೊ ಇದು ಕಾರ್ನೀಲಿಯನ್ ಸ್ಪಿಯರ್. ಬೇಕಾದರೆ ಪೈಲ್ ನಂಬರ್ ಒನ್ ಕಾರ್ನೀಲಿಯನ್ ಸ್ಪಿಯರ್ನ ಯೂಸ್ ಮಾಡಿ ನಿಮ್ಮನ್ನು ಮತ್ತು ಬೇಸ್ ಚಕ್ರನ ಹೀಲ್ ಮಾಡ್ಕೋತಾ ಇದ್ದೀರಾ ಅಂತ ಅನಿಸುತ್ತೆ. Or some or the other way ವುಮೆನ್ನನ್ನು ನೀವು ಎಂಪವರ್ ಮಾಡ್ತಾ ಇದ್ದೀರಾ, ಹೆಲ್ಪ್ ಮಾಡ್ತಾ ಇದ್ದೀರಾ, ಅಥವಾ ಒಂದು ಒಬ್ಬರ ಜೀವನನ ಬದಲಾಯಿಸೋದಕ್ಕೆ ನೀವು ಕಾರಣ ಆಗ್ತಾ ಇದ್ದೀರಾ. Thank you pile number one. Hello pile number two, ಯಾರು ಸೆಲೆನೈಟ್ ಟವರ್ನ ಚೂಸ್ ಮಾಡಿದ್ರಿ? ಮತ್ತು ನಿಮ್ಮ ಡೇಟ್ ಆಫ್ ಬರ್ತ್ ಈ ರೀತಿಯಾಗಿದೆ. ನೋಡೋಣ ಏನು ಬರ್ತಾ ಇದೆ ಮುಂದಿನ ದಿನಗಳಲ್ಲಿ. ಪೈಲ್ ನಂಬರ್ ಒನ್ ನೋಡ್ಕೊಂಡು ಬಂದ್ರ Expansion, trickery, control, receptivity, pile number two, the Fool, wow, the Hermit, Queen of Swords, the Sun. Pile number two, ನಿಮ್ಮ ಜೀವನದಲ್ಲಿ ಸ್ಪಿರಿಚುಯಾಲಿಟಿನ ನೀವು ಅಟ್ರಾಕ್ಟ್ ಮಾಡ್ತಾ ಇದ್ದೀರಾ, ಅಥವಾ ನೀವು ಸ್ಪಿರಿಚುವಲ್ ಪಾತಲ್ಲಿ ಆಲ್ರೆಡಿ ಇರಬಹುದು. ಒಂದು ಒಳ್ಳೆ ಗುರುನ ನೀವು ಅಟ್ರಾಕ್ಟ್ ಮಾಡ್ತಾ ಇದ್ದೀರಾ. ಹಾಗೆಯೇ ಯೋಗ ಟೀಚರ್ ಆಗಿರಬಹುದು, ನೀವು ಆರ್ಟ್ ಆ್ಯಂಡ್ ಇದರಲ್ಲಿ ಕ್ರಾಫ್ಟಲ್ಲಿ ಇರಬಹುದು, ಅಥವಾ ನೀವು ನ್ಯೂಸ್ ಆ್ಯಂಕರ್ ಆಗಿರಬಹುದು, ಅಥವಾ ನೀವು ಥಿಯೇಟರ್ ಮಾಡ್ತಿರಬಹುದು, ಎನಿಥಿಂಗ್ ನೀವೇನಾದರೂ ಮಾಡ್ತೀರಿ, ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಗುರುನ ನೀವು ಅಟ್ರಾಕ್ಟ್ ಮಾಡ್ತಾ ಇದ್ದೀರಾ. ಟ್ರಿಕರಿ ಇಲ್ಲಿ ಏನು ಹೇಳುತ್ತೆ ಅಂತೆ ಅಂದರೆ, ಬರುವಂಥ ದಿನಗಳಲ್ಲಿ ಯಾರೋ ಒಬ್ಬರು ನಿಮ್ಮ ಜೀವನದಲ್ಲಿ ಟ್ರಿಕಿ ಆಗಿ ಬರ್ತಾರೆ. ಮೇ ಬಿ ಅವರನ್ನು ನೀವು ಕಡೆಗಣಿಸ್ಬೋದು, ಏ ಸಿಲ್ಲಿ ಅಂತ ನೀವು ಅವರನ್ನು ನೆಗ್ಲೆಕ್ಟ್ ಮಾಡಬಹುದು. ಬಟ್ ಅವರಿಂದ ನಿಮಗೆ ಒಳ್ಳೆಯದು ಅಂದರೆ ತುಂಬ ಲಾಭ ಆಗುವಂಥದ್ದಿದೆ. ಸೊ ಆ ಚಿಕ್ಕ ವಿಚಾರ ಆಗಿರಬಹುದು, ಫ್ರೀಯಾಗಿ ಬಂದಿರೋದಾಗಿರಬಹುದು, ಸಮಥಿಂಗ್ ಏನು ಬರ್ತಾ ಇದೆ ಅದನ್ನು ಗಮನಿಸಿ ಅದರ ಬಗ್ಗೆ ಆ್ಯಕ್ಷನ್ ತಗೊಳ್ಳೋದು ತುಂಬ ಇಂಪಾರ್ಟೆಂಟ್ ಇದೆ. ನೀವೇನಾದರೂ ನಿಮ್ಮ ಸಿಟ್ಟನ್ನು ಕಂಟ್ರೋಲ್ ಮಾಡ್ತಾ ಇದ್ದೀರಾ, ನಿಮ್ಮ ಕೋಪ ಕಂಟ್ರೋಲ್ ಮಾಡ್ತಿದ್ದೀರಾ, ನಿಮ್ಮ ಖರ್ಚನ್ನ ಕಂಟ್ರೋಲ್ ಮಾಡ್ತಿದ್ದೀರಾ, ನಿಮ್ಮ ಈಗೋನ ಕಂಟ್ರೋಲ್ ಮಾಡ್ತಿದ್ದೀರಾ, ಆಮೇಲೆ ಏನಂತಾರೆ ನೆಗೆಟಿವ್ ಥಾಟ್ಸ್ನ ಕಂಟ್ರೋಲ್ ಮಾಡ್ತೀರಾ. What you are controlling, ಇಲ್ಲಿ ಕಂಟ್ರೋಲಿಂಗ್ ಬರ್ತಾ ಇದೆ. ಇಲ್ಲಿ ನೋಡ್ಬೋದು ರಿಸೆಪ್ಟಿವಿಟಿಲಿ ಎರಡೂ ಹ್ಯಾಂಡ್ಸ್ ಓಪನ್ ಆಗಿರುವಂಥದ್ದು. ಸೊ ನೀವು ಯಾವಾಗ ಓಪನ್ ಅಪ್ ಆಗ್ತೀರಾ, ಯಾವಾಗ ಯೂನಿವರ್ಸಿಗೆ ಕನೆಕ್ಟ್ ಆಗ್ತೀರಾ, ಆವಾಗ ಮಾತ್ರ ಹೀಲಿಂಗ್ಸ್ ನಿಮ್ಮ ಜೀವನದಲ್ಲಿ ನಡೆಯೋಕ್ಕೆ ಸಾಧ್ಯ. ಇಲ್ಲಿ ನೋಡ್ಬೋದು expansion, one two three peoples ಇದ್ದಾರೆ, ಅವ್ರು ನಿಮ್ಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಮೇ ಬಿ ನಿಮ್ಮ ಆನ್ಸಿಸ್ಟರ್ಸ್ ಇರಬಹುದು, ನಿಮ್ಮ ತಂದೆ ತಾಯಿ ಇರಬಹುದು, ನಿಮ್ಮ ಗುರುಗಳಿರಬಹುದು, ನಿಮ್ಮ ಫ್ರೆಂಡ್ ಇರಬಹುದು. ಅವರು ಹೆಲ್ಪ್ ಮಾಡ್ತಾ ಇದ್ದಾರೆ, ನೀನು ಹೀಲ್ ಆಗಬೇಕು, ನೀನು ನಾಲ್ಕು ಜನಕ್ಕೆ ಹೀಲ್ ಮಾಡಬೇಕು ಅನ್ನುವಂಥದ್ದು. ನೀವು ಟ್ರಾಮಾ ಜೊತೆಗೇನೆ ಇದ್ದರೆ, ಟ್ರಾಮಾಸ್ನೇ ಹ್ಯಾಂಡ್ ಮಾ ಹ್ಯಾಂಡಲ್ ಮಾಡೋಕ್ಕಾಗ್ತಾ ಇಲ್ಲ ಅಂದರೆ ಹರ್ಮಿಟ್ನ ನೀವು ನೋಡಬಹುದು. ಅಲೋನ್ ಆಗಿರುವಂಥದ್ದು, ಡಿಪ್ರೆಸ್ ಆಗಿರುವಂಥದ್ದು, ಯಾವುದೇ ಕೆಲಸ ಮಾಡೋಕ್ಕೆ ಹೋದರೂ ಫೇಲ್ಯೂರ್ಸ್ನ ನೋಡುವಂಥದ್ದು, ಸ್ಪೆಷಲಿ ಮನಿ ಬಗ್ಗೆ ಭಯ ಶುರುವಾಗುವಂಥದ್ದು. ಯಾಕಂದರೆ ನೀವು ಚಿಕ್ಕ ವಯಸ್ಸಿನಿಂದನೂ ತುಂಬ ಜೋವೆಲ್ ಆಗಿದ್ದಂಥ ಪರ್ಸನ್, ತುಂಬ ನಗ್ನಗ್ತಾ ಖುಷಿಯಾಗಿ ಇದ್ದಂಥ ವ್ಯಕ್ತಿ ಸಡನ್ನಾಗಿ ಈ ಒಂದು ಸ್ಟೇಜಿಗೆ ಬಂದಿದ್ದೀರಾ. ನಿಮ್ಮನ್ನು ನೀವು ಕಿಂಗ್ ಅಥವಾ ಕ್ವೀನ್ ಅಥವಾ ನಾನು ಸಾಧಿಸ್ಬೇಕು ಅಥವಾ ನಾನು ಪ್ರೂವ್ ಮಾಡ್ಕೋಬೇಕು ಅನ್ನುವಂತಹ ಬರದಲ್ಲಿ ನಿಮ್ಮ ಇನ್ನರ್ ಚೈಲ್ಡನ್ನ ಹರ್ಟ್ ಮಾಡ್ತಾ ಇದ್ದೀರಾ, ನಿಮ್ಮ ಇನ್ನರ್ ಪೀಸ್ನ ಕಳ್ಕೊತಾ ಇದ್ದೀರಾ. Please be yourself. ಮುಂದಿನ ದಿನಗಳಲ್ಲಿ ಆಪರ್ಚುನಿಟಿ ಸಿಕ್ಕಿದಾಗ ಹೀಲ್ your self. ಇಲ್ಲಿ ಸನ್ ಕಾರ್ಡ್ ಬರ್ತಿದೆ. ನಿಮ್ಮ ಜೀವನದಲ್ಲಿ ಈ ಒಂದು ಆಪರ್ಚುನಿಟಿ ಏನು ಬರ್ತಾ ಇದೆಯಲ್ಲ, ಇದು ಲೈಫ್ ಚೇಂಜಿಂಗ್ ಆಗಿ ಇರುತ್ತೆ. ನೀವು ನೋಡ್ಬೋದು, ಇಲ್ಲೂ ಸಹ ಇದು ಎರಡು ಕಾಲು ಕುದುರೆ ಎತ್ತಿರುವಂಥದ್ದು, ಇಲ್ಲಿ ಈ ಮನುಷ್ಯ ಒಂದು ಕಾಲು ಎತ್ತಿರುವಂಥ. ಅಂದರೆ you have to take one step. ಭೂಮಿ ಮೇಲೆ ಎಲ್ಲ ಇದೆ, ಎಲ್ಲ ಅವಕಾಶಗಳು ಇದೆ, ಎಲ್ಲ ಸಂದರ್ಭಗಳು ಇದೆ. ಅದನ್ನು ನೀನು ಉಪಯೋಗಿಸ್ಕೋಬೇಕು, ಅದರದ್ದು ನೀನು ಉಪಯೋಗ ತಗೋಬೇಕು ಅಂದರೆ you have to step out. First ನೀನು ಡಿಸೈಡ್ ಮಾಡಬೇಕು, ಹೌದು ನನಗಿದು ಅವಶ್ಯಕತೆ ಇದೆ, ನನಗಿದು ಬೇಕು, I want this ಅನ್ನೋಂಥದ್ದನ್ನು. ಆಗ ಮಾತ್ರ ಯೂನಿವರ್ಸ್, ಗಾಡ್, ಗಾಡೆಸಸ್, ಏಂಜಲ್ಸ್ ನಿಮ್ಮ ಜೀವನದಲ್ಲಿ ಬರಕ್ಕೆ ಸಾಧ್ಯ.
Without your permission ಯಾವ ಏಂಜಲ್ಲೂ ಸಹ ನಿಮಗೆ ಹೆಲ್ಪ್ ಮಾಡೋದಿಲ್ಲ. ತುಂಬ ಜನ ಅಂದ್ಕೊಂಡಿದ್ದಾರೆ, ಅಯ್ಯೋ ದೇವರೇ ಅಲ್ಲ, ನಮ್ಮ ದೇವ್ರಿಗೆ ಗೊತ್ತಾಗಲ್ವಾ ಹೆಲ್ಪ್ ಮಾಡ್ತಾರೆ, ಅಥವಾ ನನ್ನ ಏಂಜಲ್ಸೇ ನನಗೆ ಸಹಾಯ ಮಾಡಿಬಿಡ್ತಾರೆ. ಜಸ್ಟ್ ನೀವು ಹಂಗೆ ಅಂದ್ಕೊಳ್ಳೋದ್ರಿಂದ ಏಂಜಲ್ಸ್ಗೆ ಕಮ್ಯುನಿಕೇಷನ್ ಮಾಡೋಕ್ಕಾಗೋದಿಲ್ಲ. ಏಂಜಲ್ಸ್ಗೆ ನಿಮ್ಮ ಪರ್ಮಿಷನ್ ಬೇಕಾಗತ್ತೆ, ಹಾಗೆಯೇ ನಿಮ್ಮ ರಿಕ್ವೆಸ್ಟ್ ಸಹ ಅವರಿಗೆ ಬೇಕಾಗತ್ತೆ. ಅವ್ರು ಯಾರೂ ಸುಮ್ಮನೆ ನಿಮಗೆ ಕಷ್ಟ ಆಗ್ಬಿಟ್ಟಿದೆ ಅಂತ ಏಂಜಲ್ಸ್ ಜಂಪ್ ಮಾಡಿಬಿಡಲ್ಲ ನಿನ್ನ ಲೈಫಲ್ಲಿ. ಏಂಜಲ್ಸ್ಗೆ ಪರ್ಮಿಷನ್ ಬೇಕಾಗಿರುತ್ತೆ. ಗಾರ್ಡಿಯನ್ ಏಂಜಲ್ಸಿಂದ ಪರ್ಮಿಷನ್ ಇದ್ದರೆ ಮಾತ್ರ ಅವರು ನಿಮಗೆ ಹೆಲ್ಪ್ ಮಾಡೋಕ್ಕೆ ಸಾಧ್ಯ. ಸುಮ್ಮನೆ my angel help me, my angel save me ಅಂತ ಅಂದ ತಕ್ಷಣ ಬರೋದಿಲ್ಲ. You have to pray, you have to request. ಅದಾದ ಮೇಲೆ you have to offer something. ನೀನು ನಂಗೆ ಸಹಾಯ ಮಾಡಿದ್ದಕ್ಕೆ ನಿನ್ನ ಹೆಸರನ್ನು ನಾನು ಸ್ಪ್ರೆಡ್ ಮಾಡ್ತೀನಿ. ತುಂಬ ಜನ ಡಿ ಪಿಯಲ್ಲಿ ಹಾಕ್ಕೊಂಡಿರ್ತಾರೆ, ಸ್ಟೇಟಸಲ್ಲಿ ಹಾಕ್ಕೊಂಡಿರ್ತಾರೆ, ವುಲ್ಫ್ ಮ್ಯಾಜಿಕ್ ಬಿಗಿನ್ಸ್ ನಾವ್, ಅಥವಾ ಯಾವುದಾದ್ರೂ ಏಂಜಲ್ ನೇಮ್ನ ಹಾಕ್ಕೊಂಡಿರ್ತಾರೆ, ಫೋಟೋನ ಹಾಕ್ಕೊಂಡಿರ್ತಾರೆ. ಯಾಕೆ ಅಂದರೆ ಅವರು ಪಬ್ಲಿಕ್ ಗ್ರ್ಯಾಟಿಟ್ಯೂಡ್ ತಿಳಿಸ್ತಾ ಇರ್ತಾರೆ ಏಂಜಲ್ಸ್ಗೆ. ಈ ಒಂದು ಪ್ರಾಕ್ಟೀಸ್ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂದರೆ ಕಲ್ತ್ಕೊಳ್ಳಿ, ಕಲಿತೀರಾ. ಅದು ಮುಂದಿನ ದಿನಗಳಲ್ಲಿ ನಿಮ್ಮ ಏಂಜಲ್ಸ್ ನಿಮ್ಮ ಜೀವನದಲ್ಲಿ ಹೊಸ ಬದಲಾವಣೆಯನ್ನು ತರೋದರ ಮೂಲಕ ನಿಮ್ಮನ್ನು ಹರ್ಮಿಟಿಂದ ಸನ್ ಕಡೆಗೆ ತಗೊಂಡು ಹೋಗ್ತಾ ಇದ್ದಾರೆ. ಹೊಸ ಬಿಗಿನಿಂಗ್ ನಿಮ್ಮ ಜೀವನದಲ್ಲಿ. ನೀವು ಇಷ್ಟಪಟ್ಟಿಲ್ಲ ಅಂದ್ರೂ ಫೋರ್ಸ್ಫುಲಿ ವೆರಿ ಟ್ರಿಕರಿಯಾಗಿ ನಿಮ್ಮ ಜೀವನದಲ್ಲಿ ಬರ್ತಿದೆ. Pile number two, thank you. Hello pile number three, ಯಾರು ಲ್ಯಾಪಿಸ್ ಲಜೂಲಿ ಅನ್ನುವಂಥ ಈ ಒಂದು ಕ್ರಿಸ್ಟಲ್ನ ಚೂಸ್ ಮಾಡಿದ್ದೀರಾ? ಮತ್ತು ನಿಮ್ಮ ಡೇಟ್ ಆಫ್ ಬರ್ತ್ ಈ ಡೇಟಲ್ಲಿ ಬರ್ತಾ ಇದೆ ಅಂದರೆ ನೋಡೋಣ ಮುಂದಿನ ದಿನಗಳಲ್ಲಿ what you are attracting, ಏನು ಬರ್ತಾ ಇದೆ. ಅನ್ಎಕ್ಸ್ಪೆಕ್ಟೆಡ್ ಆಗಿರಬಹುದು, ಬೈ ಲಕ್ ಬರ್ತಿರಬಹುದು, ಬೈ ಚಾನ್ಸ್ ಬರ್ತಿರಬಹುದು. Impartiality, service, thank you. Guidance, very good. Suppression. Pile number three, Ten of wheels. ಇಲ್ಲಿ ಟೆನ್ ಟೆನ್ ಎರಡು ಸತಿ ಬಂದಿದೆ. ಪೈಲ್ ನಂಬರ್ ತ್ರೀ ಇಲ್ಲಿ ನೋಡ್ಬೋದು. <laughs> ಟೆನ್ ನಿಮ್ಮ ಡೇಟ್ ಆಫ್ ಬರ್ತಲ್ಲೂ ಇದೆ. Thank you my angels. Eight of wands, very good. King of cups, king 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 ಎಲ್ಲ ಕಾರ್ಡಲ್ಲೂ ಬಂದಿದೆ. ಏಯ್ಟ್ ಆಫ್ ಕಪ್ಸ್ ಮತ್ತೆ ಏಯ್ಟಾ? Eight of wands, eight of cups, eight eight ಇದೆ. ಏಯ್ಟ್ ಅಂದರೆ ಇನ್ಫಿನಿಟಿ, ಹಾಗೆಯೇ ನ್ಯೂ ಬಿಗಿನಿಂಗ್. ನೀವು ಇಲ್ಲಿ ನೋಡ್ಬೋದು, ಅವ್ರ ಕೈಯಲ್ಲಿ ಎರಡು ಬಕೆಟ್ ಇದೆ. ಅಗೇನ್ ಅದನ್ನು ಸಹ ಇನ್ಫಿನಿಟಿ ಸಿಂಬಲ್ನ ಹೇಳುತ್ತೆ. ನಂಬರ್ ಟೆನ್ ಅನ್ನುವಂಥದ್ದು ಪರ್ಫೆಕ್ಷನ್. ಆಮೇಲೆ ತುಂಬ ಸ್ಟ್ರಗಲ್ ಆದ ನಂತರ ಈ ಒಂದು ಹೊಸ ಬದಲಾವಣೆ ನಿಮ್ಮ ಜೀವನದಲ್ಲಿ ಬರ್ತಿದೆ. ಹಾಗೆಯೇ ನೀವು ಅನಿಮಲ್ಸ್ ಲವರ್ ಇರಬಹುದು, ಅಥವಾ ನೀವು ಯಾವುದಾದ್ರೂ ರೀಸೆಂಟ್ ಡೇಸಲ್ಲಿ ನಿಮ್ಮ ನಾಯಿ ಮರಿ ಅಥವಾ ಬೆಕ್ಕು ಅಥವಾ ಏನೋ ಒಂದು ಪೆಟ್ನ ಕಳ್ಕೊಂಡಿರಬಹುದು. ಆ ಆತ್ಮ ನಿಮ್ಮ ಜೊತೆಗೆ ಕನೆಕ್ಟ್ ಆಗೋದಕ್ಕೆ ಟ್ರೈ ಮಾಡ್ತಾ ಇದೆ ಅಂತ ಹೇಳ್ಬಹುದು. ಎಗೇನ್ ಕನೆಕ್ಟ್ ಆಗ್ತಾ ಇದೆ ಅಂದರೆ ನಿಮಗೆ ಡ್ರೀಮಲ್ಲಿ ಬರುತ್ತೆ ಅಂತ ಆ ಥರ ಎಲ್ಲ ಅನ್ನಲ್ಲ. ಒಂದು ಬ್ಲೆಸ್ಸಿಂಗ್ ರೀತಿಯಲ್ಲಿ ಏನೋ ಒಂದು ಪ್ರಾಣಿಗೆ ಸಂಬಂಧಿಸಿರುವಂಥ ವಸ್ತು ಸಿಗುವಂಥದ್ದು, ಅಥವಾ ಒಂದು ಹ್ಯಾಪಿ ಗುಡ್ ನ್ಯೂಸ್ ಸಿಕ್ಕಿದಾಗ ಆ ಪ್ರಾಣಿಯ ಫೋಟೋ ನೋಡುವಂಥದ್ದು ನೀವು, ಈ ಥರದ ಚಾನ್ಸಸ್ ಇದೆ. ನಿಮ್ಮ ಸರ್ವಿಸಸ್ನ ನೀವು ಎಕ್ಸ್ಪ್ಯಾಂಡ್ ಮಾಡೋದು ಇಂಪಾರ್ಟೆಂಟ್ ಇದೆ. ತುಂಬ ಜನ ಅನ್ಕೊತಾರೆ, ನಾನು ಸಾಫ್ಟ್ವೇರ್ ಇಂಜಿನಿಯರ್, ನಾನು ಸಾಫ್ಟ್ವೇರ್ ಕೆಲಸ ಅಷ್ಟೇ ಮಾಡ್ತೀನಿ, ನಾನು ಡಾಕ್ಟರ್, ನಾನು ಟ್ರೀಟ್ ಅಷ್ಟೇ ಮಾಡ್ತೀನಿ, ನಾನು ಬ್ಯಾಂಕರ್, ನಾನು ಬ್ಯಾಂಕ್ ಕೆಲಸ ಮಾತ್ರ ಮಾಡ್ತೀನಿ. ನೋ, ಅದು ಬಿಟ್ಟು ನಿಮ್ಮ ಸೋಲ್ ತುಂಬ ವಿಷಯಗಳನ್ನು ಲರ್ನ್ ಮಾಡಿ ಬಂದಿರುತ್ತೆ. ಹಾಗೇನೆ ಭೂಮಿ ಮೇಲೆ ನಿಮ್ಮ ಸೋಲ್ ಲರ್ನಿಂಗ್ಗೋಸ್ಕರನೇ ಬಂದಿರೋದು. We are not limit for any access. ನಿಮಗೆ ನಿಮ್ಮ ಕಲಿಕೆಗೆ, ನಿಮ್ಮ ಸರ್ವಿಸ್ಗೆ ಯಾವುದೇ ರೀತಿಯ ಲಿಮಿಟ್ಸ್ ಇರೋದಿಲ್ಲ. Expand your service. ಯಾರಿಗೆ ನಿಮ್ಮ ಅವಶ್ಯಕತೆ ಇದೆಯೋ, ನಿಮ್ಮ ಸರ್ವಿಸ್ ಅವಶ್ಯಕತೆ ಇದೆಯೋ, ದಯವಿಟ್ಟು ಅವರಿಗೆ ಸಹಾಯ ಮಾಡಿ. ತುಂಬ ಜನ ಅನ್ಕೋತಾ ಇರ್ಬೋದು ಇವಾಗ, ನನಗೆ ಗೊತ್ತಿಲ್ಲ ಏನು ಮಾಡಬೇಕು, ಹಾಗೆ ಹೀಗೆ, ನಮ್ಮ ಮನೇಲಿ ಹಾಗಿದೆ ಪ್ರಾಬ್ಲಮ್, ನಮ್ಮ ಮನೇಲಿ ಹಿಂಗಿದೆ. My dear, ಎಷ್ಟೋ ಅವಕಾಶಗಳು ಇದೆ. ಮೇ ಬಿ ನೀವು ಇದು ಟಾಪಿಕ್ಕಿಂದ ಔಟ್ ಇರೋದ್ರಿಂದನೇ ನಿಮಗೆ ಈ ಥರ ಸರ್ವಿಸ್ ಮಾಡಬಹುದು ಅನ್ನೋದು ನಿಮ್ಮ ತಲೆಗೆ ಬರ್ತಾ ಇಲ್ಲ. When you are ready, okay, ನೀನು ದೇವ್ರ ಹತ್ರನೋ ನಿಮ್ಮ ಏಂಜಲ್ಸ್ ಹತ್ರನೋ, ನಾನು ಯಾರಿಗಾದರೂ ಸಹಾಯ ಮಾಡೋಕ್ಕೆ ರೆಡಿ ಇದ್ದೀನಿ, ಯಾರಾದರೂ ನನ್ನ ಜೀವನದಲ್ಲಿ ಬಂದರೆ ನಾನು ಅವ್ರಿಗೆ ಹೆಲ್ಪ್ ಮಾಡ್ತೀನಿ. ಮತ್ತೆ ಹೇಳ್ತಿದ್ದೀನಿ, ಹೆಲ್ಪ್ ಅಂದ ತಕ್ಷಣ ದುಡ್ಡದೇ ಹೆಲ್ಪ್ ಮಾಡಬೇಕಂತ ಏನೂ ಇಲ್ಲ. ಅವರಿಗೆ ಸರಿಯಾದ ನಾಲೆಡ್ಜ್ ಶೇರ್ ಮಾಡುವಂಥದ್ದು ಅಥವಾ ಅವ್ರಿಗೆ ಅವಶ್ಯಕತೆಗೆ ಆ ಟೈಮಿಗೆ ಊಟ ಕೊಡುವಂಥದ್ದು, ಈ ರೀತಿಯಾಗಿಯೂ ಹೆಲ್ಪ್ ಮಾಡಬಹುದು ನೀವು. It's not that only ಹಣ ಮಾತ್ರ ಹೆಲ್ಪ್ ಮಾಡೋದು ಅಂತ. ಏಯ್ಟ್ ಆಫ್ ಕಪ್ಸ್ ಏನು ಹೇಳುತ್ತೆ ಅಂದರೆ, ಯಾವುದೋ ಒಂದು ಪಾಸ್ಟನ್ನ ನೀವು ತುಂಬ ಹೋಲ್ಡ್ ಮಾಡಿ ಇಟ್ಕೊಂಡಿದ್ದೀರ. ಪಾಯಿಂಟ್ ನಂಬರ್ ತ್ರೀ ಇಲ್ಲೂ ನೋಡ್ಬೋದು, ಸಪ್ರೇಷನಲ್ಲಿ ಯಾವುದೋ ಒಂದು ಹಳೆಯ ನೆನಪು ಅಥವಾ ನೀವು ಮಾಡಿರುವಂಥ ಹಳೆಯ ತಪ್ಪು. ಏಯ್ಟ್ ಆಫ್ ಕಪ್ಸ್, ಆ ವ್ಯಕ್ತಿ ನೆನಪು ಅಥವಾ ಸಂದರ್ಭ ನಿಮ್ಮನ್ನು ತುಂಬ ಕಾಡ್ತಾ ಇದೆ, ಪ್ರೆಸೆನ್ಸಲ್ಲಿ ಇರೋದಕ್ಕಾಗ್ತಾ ಇಲ್ಲ. ಮತ್ತೆ ಹೇಳ್ತೀನಿ, ಯಾರು ಪಾಸ್ಟಲ್ಲಿ ಇರ್ತಾರೆ, ಯಾರು ಫ್ಯೂಚರಲ್ಲಿ ಇರ್ತಾರೆ, ಅವರು ಯಾವತ್ತೂ ಪ್ರೆಸೆಂಟಲ್ಲಿ ಏನನ್ನು ಸಾಧನೆ ಮಾಡೋಕ್ಕಾಗೋದಿಲ್ಲ. Be in a present. Present ಮೂಮೆಂಟ್ನ enjoy ಮಾಡೋದು ತುಂಬ ಇಂಪಾರ್ಟೆಂಟ್. ಅವತ್ತಿನ ದಿನ ನಾವು ಆಫ್ಲೈನ್ ಕ್ಲಾಸಲ್ಲಿ ಏಯ್ಟ್ ಅವರ್ಸ್ ಇದ್ವಿ, ಬಟ್ ಅದು ಎಷ್ಟು ಬೇಗ ಕಳೆದು ಹೋಯಿತು. ಹಾಗೆಯೇ ಎಲ್ಲರೂ ಶಾಕ್ ಆಗ್ತಾ ಇದ್ವಿ. ನಾವೆಲ್ಲ ಇಲ್ಲಿಗೆ ಮೀಟ್ ಆಗಬೇಕು ಅಂದರೆ there is some connection. ಯಾವುದೋ ಒಂದು ಪಾಸ್ಟ್ ಲೈಫ್ ಜರ್ನಿಯಿಂದ ನಾವು ಕನೆಕ್ಟ್ ಆಗಿದ್ದೀವಿ. ಇಲ್ಲಾಂದರೆ ಕೋಟಿ ಕೋಟಿ ಜನ ಇದ್ದಾರೆ, ನಾವು ಮಾತ್ರ ಹೆಂಗೆ ಕನೆಕ್ಟ್ ಆದ್ವಿ? ಅಥವಾ ನಮ್ಮ ಔರಾಗಳು ಹೇಗೆ ಅಲ್ಲಿ ಒಂದುಗೂಡೋಕ್ಕೆ ಸಾಧ್ಯ? ಮತ್ತು ನಮ್ಮ ಇಂಟ್ರೆಸ್ಟ್ ಎಲ್ಲ one or the other way ಒಂದೇ ಟಾಪಿಕಲ್ಲಿ ಇತ್ತು, ಹೇಗೆ ಇದೆಲ್ಲ ಸಾಧ್ಯ ಅಂತ. ಮೇ ಬಿ ನಿಮ್ಮ ಜೀವನದಲ್ಲೂ ನಿಮ್ಮ ಔರಾನ ನೀವು ಐಡೆಂಟಿಫೈ ಮಾಡೋದು ಇಂಪಾರ್ಟೆಂಟ್ ಇದೆ. ಇಲ್ಲಿ ನೋಡ್ಬೋದು, black hairs, white hairs, grey hairs, ಕಿರೀಟ ಇದೆ, ಇಲ್ಲಿ ಒಂದು ಶಾಲ್ ಥರ ಏನೋ ಇದೆ. You don't know ನಿಮ್ಮ ಔರ ಏನು ಅಂತ. ನಿಮ್ಮ ಜೀವನದಲ್ಲಿ ಇರೋರು ಒಳ್ಳೆಯವರ ಕೆಟ್ಟವರ, ನೀವು ಮಾಡ್ತಾ ಇರೋ ಸರಿನಾ ತಪ್ಪಾ, ಅಥವಾ ನಿಮ್ಮ ಟ್ರೈಬ್ ಕರೆಕ್ಟ್ ಆಗಿದೆಯಾ, you don't know. ಯಾವುದನ್ನು ನೀವು ಅಟ್ರಾಕ್ಟ್ ಮಾಡ್ತಿದ್ರೆ you don't know. ಇದು ಹೇಗೆ ಬಂದಿದೆಯೋ ಹಾಗಿದೆ. ಸೊ ಇಲ್ಲಿ ನೋಡ್ಬೋದು ನಂಬರ್ ತ್ರೀ, ಮತ್ತೆ ನೋಡ್ಬೋದು ಇಲ್ಲಿ ನಂಬರ್ ತ್ರೀ ನಿಮ್ಮ date of birth, number ten ಇಲ್ಲೂ ಟೆನ್ ಟೆನ್ ಇದೆ. ಸೊ ಇದು ಒಂದು ಕೋಇನ್ಸಿಡೆನ್ಸ್ ಅನ್ಬೋದು. ಏನು ರಿಪೀಟೆಡ್ ನಂಬರ್ ನಿಮಗೆ ಟೆನ್ ಟೆನ್ ಕಾಣಿಸ್ಬಹುದು, ಏಯ್ಟ್ ಏಯ್ಟ್ ಕಾಣಿಸ್ಬಹುದು, ತ್ರೀ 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 ಕಾಣಿಸ್ಬಹುದು. ಇದೆಲ್ಲ ನಿಮಗೆ ಕೊಡ್ತಾ ಇರುವಂತಹ ಗೈಡೆನ್ಸ್ ಅಥವಾ ಏಂಜಲಿಕ್ ಸಿಗ್ನಲ್ಸ್. ಸೊ ಅದನ್ನು ದಯವಿಟ್ಟು ಗಮನಿಸಿ. ಟ್ವೆಂಟಿ ಸಿಕ್ಸು ಇದೆ, ಮತ್ತು ನಂಬರ್ ಏಯ್ಟ್ ಇದೆ. ಸೊ there is something ನೀವು let go ಮಾಡೋದಿದೆ, ಮತ್ತು ನಿಮ್ಮ ಏಂಜಲ್ಸ್ನ ಕನೆಕ್ಟ್ ಆಗುವಂಥದ್ದೇ. ಬರುವಂಥ ದಿನಗಳಲ್ಲಿ ನಿಮ್ಮ ಸರ್ವಿಸ್ಗೆ ರೆಡಿಯಾಗಿ, you are preparing for something new big project. ಅದು ಏನಂತ ನನಗೂ ಗೊತ್ತಿಲ್ಲ, ನೀವೇ ನನಗೆ ಹೇಳಬೇಕು. ಐದರ್ ಕೆರಿಯರಾ, ಐದರ್ ಹೊಸ ಕೆಲಸನ, ಅಥವಾ ಯಾರಾದರೂ ಯಾರಿಗಾದರೂ ನೀವು ಹೆಲ್ಪ್ ಮಾಡ್ತಾ ಇದ್ದೀರಾ, ಅಥವಾ ಏನಾದರೂ ಕೋರ್ಸಸ್ನ ಕಲಿತಿದ್ದೀರಾ, ಏನಾಗ್ತಿದೆ ನಿಮ್ಮ ಜೀವನದಲ್ಲಿ? ಆ ಒಂದು ಹೊಸ ಬದಲಾವಣೆನ ನೀವು ಸೆಲೆಬ್ರೇಟ್ ಮಾಡೋದ್ರ ಜೊತೆಗೆ ನೋಡ್ಬೋದು eight of wands, you will ಏನಂತಾರೆ ಮೆಮೊರ್ ಮೆಮೊರಿನ ಕ್ಯಾಚ್ ಮಾಡುವಂಥದ್ದು, ಫೋಟೋಸ್ನೆಲ್ಲ ಕ್ಯಾಚ್ ಕ್ಯಾಪ್ಚರ್ ಮಾಡ್ತೀವಲ್ಲ ಆ ರೀತಿ ನಿಮ್ಮ ಸರ್ವಿಸ್ಗೆ guidance is important. Take a guidance from your guru or astrologer or tarot reader ಅಥವಾ ನನ್ನ ಹತ್ರ. Okay, thank you. Pile number three, all the best.